ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಒಂದು ಆಶ್ಚರ್ಯಕರ ಸುದ್ದಿಯ ಬಗ್ಗೆ ಮಾತನಾಡಲಿದ್ದೇವೆ. ಇದನ್ನ ಕೇಳಿ ನೀವು ಬಹುಶಃ ಆಘಾತಕ್ಕೊಳಗಾಗಬಹುದು. ತಾಲಿಬಾನ್ ಹೆಸರು ಕೇಳಿದ ತಕ್ಷಣ ನಮ್ಮ ಮನಸ್ಸಿನಲ್ಲಿ ಗನ್ಗಳು, ಯುದ್ಧ ಮತ್ತು ಇಪ್ಪತ್ತು ವರ್ಷಗಳ ಕಾಲ ಚಲಿಸಿದ ಸಂಘರ್ಷದ ಚಿತ್ರಗಳು ತಿರುಗುತ್ತೆ. ಆದ್ರೆ ನಾನ್ ನಿಮ್ಗೆ ಹೇಳಿದ್ರೆ ಗನ್ ಹಿಡಿದ ಕೈಗಳು ಈಗ ಗುದ್ದಲಿ ಮತ್ತು ಸುತ್ತಿಗೆಯನ್ನ ಹಿಡಿಯುತ್ತಿವೆ ಅಂದ್ರೆ ಏನಂತೀರಾ? ತಾಲಿಬಾನ್ ಈಗ ಯುದ್ಧ ಮಾಡ್ತಿಲ್ಲ, ಬದಲಿಗೆ ರಸ್ತೆಗಳನ್ನ ನಿರ್ಮಿಸ್ತಾ ಇದೆ. ಹೌದು, ನೀವು ಸರಿಯಾಗಿ ಕೇಳಿದಿರಿ. ತಾಲಿಬಾನ್ ಅಫ್ಘಾನಿಸ್ತಾನದ ಇತಿಹಾಸದ ಅತಿ ದೊಡ್ಡ ಮತ್ತು ಅತ್ಯಂತ ಮೆಗಾ ರೋಡ್ ಪ್ರಾಜೆಕ್ಟ್ ಅನ್ನ ಪ್ರಾರಂಭಿಸಿದೆ. ಒಂದು ಪ್ರಾಜೆಕ್ಟ್ ಇದು ಅಫ್ಘಾನಿಸ್ತಾನದ ಚಿತ್ರ ಮತ್ತು ಭವಿಷ್ಯ ಎರಡನ್ನೂ ಶಾಶ್ವತವಾಗಿ ಬದಲಾಯಿಸಬಹುದು. ಇದು ಯಾವುದೇ ಸಣ್ಣ ಪುಟ್ಟ ರಸ್ತೆಯಲ್ಲ, ಇದು ಸಾವಿರಾರು ಕಿಲೋಮೀಟರ್ ಉದ್ದದ ಹೈವೇ ಮತ್ತು ಕಾರಿಡಾರ್ಗಳ ಒಂದು ಜಾಲವಾಗಿದ್ದು ಅಫ್ಘಾನಿಸ್ತಾನವನ್ನ ಅದರ ನೆರೆಯ ದೇಶಗಳೊಂದಿಗೆ, ವಿಶೇಷವಾಗಿ ಚೀನಾದೊಂದಿಗೆ ನೇರವಾಗಿ ಸಂಪರ್ಕಿಸುತ್ತೆ. ಇದು ಒಂದು ಕನಸು. ಅಫ್ಘಾನಿಸ್ತಾನದ ರಾಜರುಗಳಿಂದ ಇಂದಿನವರೆಗೆ ಪ್ರತಿಯೊಬ್ಬರು ನೋಡಿದ್ದಾರೆ, ಆದರೆ ಯಾರೂ ಪೂರ್ಣಗೊಳಿಸಲಿಲ್ಲ. ಆದ್ದರಿಂದ ಪ್ರಶ್ನೆ ಹೇಳುತ್ತೆ, ತಾಲಿಬಾನ್ಗೆ ಜಗತ್ತಿನ ಯಾವುದೇ ಮಾನ್ಯತೆ ಇಲ್ಲ, ಅದರ ಮೇಲೆ ಬಹಳಷ್ಟು ನಿರ್ಬಂಧಗಳಿವೆ ಮತ್ತು ಅದರ ಖಜಾನೆ ಖಾಲಿಯಾಗಿದೆ. ಹಾಗಿದ್ದಾಗ ಅದು ಇಷ್ಟು ದೊಡ್ಡ ಪ್ರಾಜೆಕ್ಟ್ ಅನ್ನ ಹೇಗೆ ನಿರ್ಮಿಸುತ್ತೆ? ಹಣ ಎಲ್ಲಿಂದ ಬರ್ತಾ ಇದೆ? ಇದರ ಹಿಂದೆ ಅದರ ನಿಜವಾದ ಉದ್ದೇಶವೇನು? ಇದು ಕೇವಲ ಜಗತ್ತಿಗೆ ತೋರಿಸುವ ಒಂದು ನಾಟಕವೇ ಅಥವಾ ತಾಲಿಬಾನ್ ನಿಜವಾಗಿಯೂ ಬದಲಾಗ್ತಾ ಇದೆಯೇ? ಇಂದಿನ ಈ ವಿಡಿಯೋದಲ್ಲಿ ನಾವು ಎಲ್ಲಾ ಪ್ರಶ್ನೆಗಳ ಆಳಕ್ಕೆ ಹೋಗುತ್ತೇವೆ ಮತ್ತು ತಾಲಿಬಾನ ಈ ಮೆಗಾ ಪ್ರಾಜೆಕ್ಟ್ನ ಸಂಪೂರ್ಣ ಕಥೆಯನ್ನ ಪದರ ಪದರವಾಗಿ ಅರ್ಥ ಮಾಡಿಕೊಳ್ತೇವೆ. ಆದ್ದರಿಂದ ಕುರ್ಚಿಯ ಬೆಲ್ಟನ್ನ ಬಿಗಿಯಾಗಿ ಕಟ್ಟಿಕೊಳ್ಳಿ, ಏಕೆಂದರೆ ಈ ಪ್ರಯಾಣ ಬಹಳ ಆಸಕ್ತಿದಾಯಕವಾಗಿರುತ್ತೆ. ಅದಕ್ಕೂ ಮೊದಲು ಒಂದು ಚಿಕ್ಕ ರಿಕ್ವೆಸ್ಟ್, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸ್ನೇಹಿತರೆ, ಈ ಕಥೆಯನ್ನ ಅರ್ಥ ಮಾಡಿಕೊಳ್ಳಲು ನಾವು ಮೊದಲು ಆ ಸ್ಥಳವನ್ನ ಅರ್ಥ ಮಾಡಿಕೊಳ್ಳಬೇಕು. ಇದು ಸಂಪೂರ್ಣ ಪ್ರಾಜೆಕ್ಟ್ನ ಹೃದಯವಾಗಿದೆ. ಆ ಸ್ಥಳವೇನೆಂದ್ರೆ ವಕಾನ್ ಕಾರಿಡಾರ್. ನೀವು ಅಫ್ಘಾನಿಸ್ತಾನದ ನಕ್ಷೆಯನ್ನ ನೋಡಿ, ನಿಮ್ಗೆ ಮೇಲ್ಭಾಗದಲ್ಲಿ ಉತ್ತರ ಪೂರ್ವದಲ್ಲಿ ಒಂದು ತೆಳುವಾದ ಭೂಮಿಯ ಪಟ್ಟಿ ಕಾಣುತ್ತೆ. ಅದು ಬಾಲದಂತೆ ಹೊರಬಂದಿದೆ. ಈ ಪಟ್ಟಿಯ ಒಂದು ಬದಿಯಲ್ಲಿ ಪಾಕಿಸ್ತಾನ, ಮತ್ತೊಂದು ಬದಿಯಲ್ಲಿ ತಜಕಿಸ್ತಾನ ಮತ್ತು ಮೂರನೇ ಬದಿಯಲ್ಲಿ ಚೀನಾವನ್ನ ಮುಟ್ಟುತ್ತೆ. ಇದೇ ವಕಾನ್ ಕಾರಿಡಾರ್. ಇದು ಅತ್ಯಂತ ಕಠಿಣ ಬೆಟ್ಟ ಗುಡ್ಡ ಮತ್ತು ಹಿಮದ ಭಾಗವಾಗಿದ್ದು ಅಲ್ಲಿ ತಲುಪುವುದು ಬಹುತೇಕ ಅಸಾಧ್ಯ. ಆದ್ರೆ ಇದೇ ಆ ಮಾಂತ್ರಿಕ ಮಾರ್ಗವಾಗಿದ್ದು ಅಫ್ಘಾನಿಸ್ತಾನವನ್ನ ಪಾಕಿಸ್ತಾನಕ್ಕೆ ಹೋಗದೆ ನೇರವಾಗಿ ಚೀನಾದೊಂದಿಗೆ ಸಂಪರ್ಕಿಸಬಹುದು. ವರ್ಷಗಳಿಂದ ಅಫ್ಘಾನಿಸ್ತಾನ ತನ್ನ ಎಲ್ಲಾ ವ್ಯಾಪಾರವನ್ನ ಪಾಕಿಸ್ತಾನದ ಕರಾಚಿ ಬಂದರು ಮೂಲಕ ಮಾಡಿಕೊಂಡು ಬರ್ತಾ ಇದೆ. ಇದರಿಂದ ಪಾಕಿಸ್ತಾನಕ್ಕೆ ಅಫ್ಘಾನಿಸ್ತಾನದ ಮೇಲೆ ಯಾವಾಗ್ಲೂ ಒಂದು ಪ್ರಾಬಲ್ಯ ಉಳಿದಿತ್ತು. ಯಾವಾಗ ಬೇಕಾದ್ರೂ ಪಾಕಿಸ್ತಾನ ತನ್ನ ಮಾರ್ಗವನ್ನ ಮುಚ್ಚಿ ಅಫ್ಘಾನಿಸ್ತಾನದ ಆರ್ಥಿಕತೆಯನ್ನ ಸ್ತಬ್ಧಗೊಳಿಸಬಹುದಾಗಿತ್ತು. ತಾಲಿಬಾನ್ ಈ ಬಲವಂತವನ್ನ ಕೊನೆಗೊಳಿಸಲು ಬಯಸ್ತಾ ಇದೆ. ಅದು ಬಯಸುವುದು ತನ್ನ ಸರಕು ನೇರವಾಗಿ ಚೀನಾಗೆ ತಲುಪಲಿ ಹಾಗೂ ಚೀನಾದ ಸರಕು ನೇರವಾಗಿ ಅಫ್ಘಾನಿಸ್ತಾನಕ್ಕೆ ಬರಲಿ. ಆದ್ದರಿಂದ ತಾಲಿಬಾನ್ ಸೆಕೆಂಡ್ ಸಿಲ್ಕ್ ರೋಡ್ ಎಂಬ ಪ್ರಾಜೆಕ್ಟ್ ಅನ್ನ ಪ್ರಾರಂಭಿಸಿದೆ. ಈ ಪ್ರಾಜೆಕ್ಟ್ ಅಡಿಯಲ್ಲಿ ಅದು ವಕಾನ್ ಕಾರಿಡಾರ್ ಮೂಲಕ ಒಂದು ಅದ್ಭುತ ಹೈವೇಯನ್ನ ನಿರ್ಮಿಸ್ತಾ ಇದೆ. ಈ ರಸ್ತೆ ಅಫ್ಘಾನಿಸ್ತಾನದ ಕದಕ್ಕಾನ್ ಪ್ರಾಂತ್ಯದಿಂದ ಪ್ರಾರಂಭವಾಗಿ ಚೀನಾದ ಜಿಂಜಿಯಾಂಗ್ ಪ್ರಾಂತ್ಯದವರೆಗೆ ಹೋಗುತ್ತೆ. ಒಮ್ಮೆ ಈ ರಸ್ತೆ ನಿರ್ಮಾಣವಾದ್ರೆ ಅಫ್ಘಾನಿಸ್ತಾನದ ತಲುಪುವಿಕೆ ನೇರವಾಗಿ ಜಗತ್ತಿನ ಎರಡನೇ ಅತಿ ದೊಡ್ಡ ಆರ್ಥಿಕತೆಯಾದ ದೇಶದ ಜೊತೆಗೆ ಕನೆಕ್ಟಿವಿಟಿ ಸಿಗುತ್ತೆ ಎಂದು ಯೋಚಿಸಿ. ಇದು ಅಫ್ಘಾನಿಸ್ತಾನಕ್ಕೆ ಒಂದು ಗೇಮ್ ಚೇಂಜರ್ ಆಗಿ ಸಾಬೀತಾಗಬಹುದು. ತಾಲಿಬಾನ್ ಅಧಿಕಾರಿಗಳು ಇದ್ರ ಬಗ್ಗೆ ತುಂಬಾನೇ ಉತ್ಸಾಹದಲ್ಲಿದ್ದಾರೆ. ಅವರು ಹೇಳ್ತಾರೆ, ಈ ರಸ್ತೆ ಅಫ್ಘಾನಿಸ್ತಾನವನ್ನ ಕೇವಲ ಚೀನಾದೊಂದಿಗೆ ಮಾತ್ರವಲ್ಲ, ಬದಲಿಗೆ ಕಿರ್ಗಿಸ್ತಾನ ಮತ್ತು ತಜಕಿಸ್ತಾನದೊಂದಿಗೆ ಸಂಪರ್ಕಿಸಿ ಸಂಪೂರ್ಣ ಸೆಂಟ್ರಲ್ ಏಷ್ಯಾದ ಟ್ರೇಡ್ ಹಬ್ ಆಗಿ ಮಾಡುತ್ತೆ. ಆದ್ರೆ ಪ್ರಶ್ನೆ, ಇದೆಲ್ಲ ಹೇಗೆ ಸಾಧ್ಯವಾಗುತ್ತೆ? ಈ ಪ್ರದೇಶ ಅತ್ಯಂತ ದುರ್ಗಮವಾಗಿದ್ದು ಅಲ್ಲಿ ಯಂತ್ರಗಳನ್ನ ತೆಗೆದುಕೊಂಡು ಹೋಗೋದು ಕೂಡ ಒಂದು ದೊಡ್ಡ ಸವಾಲು. ಇಲ್ಲಿ ವರ್ಷದ ಎಂಟು ತಿಂಗಳು ಹಿಮ ಜಮಾವು ಉಳಿದಿರುತ್ತೆ. ಹೀಗೆ ರಸ್ತೆ ನಿರ್ಮಾಣ ಮಾಡುವುದು ಅದು ಮಕ್ಕಳ ಆಟವಲ್ಲ. ಈಗ ಬರ್ತೀವಿ ಅತಿ ದೊಡ್ಡ ಪ್ರಶ್ನೆಗೆ. ಸಹೋದರ, ರಸ್ತೆ ನಿರ್ಮಾಣಕ್ಕೆ ಹಣ ಬೇಕು, ಅದು ಕೂಡ ಬಹಳಷ್ಟು ಹಣ ಬೇಕು. ತಾಲಿಬಾನ್ಗೆ ಹಣ ಎಲ್ಲಿಂದ ಬರ್ತಾ ಇದೆ? ಅಮೆರಿಕ ಅಫ್ಘಾನಿಸ್ತಾನವನ್ನ ಬಿಟ್ಟಾಗ ಅದು ಅಫ್ಘಾನಿಸ್ತಾನದ ಬಿಲಿಯನ್ ಡಾಲರ್ಗಳ ವಿದೇಶಿ ರಿಸರ್ವ್ಸ್ ಅನ್ನ ತಕ್ಷಣವೇ ಫ್ರೀಜ್ ಮಾಡಿತು. ಜಗತ್ತಿನ ಯಾವುದೇ ದೇಶ ತಾಲಿಬಾನ್ನ ಸರ್ಕಾರಕ್ಕೆ ಮಾನ್ಯತೆ ನೀಡಿಲ್ಲ. ಆದ್ದರಿಂದ ಅವರಿಗೆ ಯಾವುದೇ ವಿದೇಶಿ ಸಹಾಯವೂ ಸಿಗ್ತಾ ಇಲ್ಲ. ಆದರೂ ಈ ಹಣ ಎಲ್ಲಿಂದ ಬರ್ತಾ ಇದೆ? ಇದರ ಉತ್ತರ ತಾಲಿಬಾನ್ ಕೆಲಸ ಮಾಡುವ ರೀತಿಯಲ್ಲಿದೆ. ಮೊದಲ ಮೂಲವೇನೆಂದ್ರೆ ತೆರಿಗೆ ಮತ್ತು ಕಸ್ಟಮ್ ಡ್ಯೂಟಿ. ತಾಲಿಬಾನ್ ಅಧಿಕಾರಕ್ಕೆ ಬಂದ ನಂತರ ಭ್ರಷ್ಟಾಚಾರದ ಮೇಲೆ ಬಹಳ ಕಠಿಣವಾದ ಕಡಿವಾಣ ಹಾಕಿದೆ. ಮೊದಲು ಅಧಿಕಾರಿಗಳ ಜೇಬಿಗೆ ಹೋಗ್ತಾ ಇದ್ದ ಹಣ ಈಗ ನೇರವಾಗಿ ಸರ್ಕಾರಿ ಖಜಾನೆಗೆ ಹೋಗ್ತಾ ಇದೆ. ಅವರು ತೆರಿಗೆ ಸಂಗ್ರಹ ವ್ಯವಸ್ಥೆಯನ್ನ ಬಹಳ ಬಲಪಡಿಸಿದ್ದಾರೆ. ಇದರಿಂದ ಅವರ ಆದಾಯ ಹಲವು ಪಟ್ಟು ಹೆಚ್ಚಾಗಿದೆ. ಎರಡನೇ ಮತ್ತು ಅತಿ ದೊಡ್ಡ ಮೂಲವೇನೆಂದ್ರೆ ಮೈನಿಂಗ್, ಅಂದರೆ ಗಣಿಗಾರಿಕೆ. ಹೌದು ಸ್ನೇಹಿತರೆ, ಅಫ್ಘಾನಿಸ್ತಾನವನ್ನ ಖನಿಜಗಳ ಖಜಾನೆ ಎಂದು ಕರೆಯಲಾಗುತ್ತೆ. ಇಲ್ಲಿ ಲಿಥಿಯಂ, ತಾಮ್ರ, ಕಬ್ಬಿಣ, ಚಿನ್ನ ಮತ್ತು ಅಮೂಲ್ಯ ಕಲ್ಲುಗಳ ಅಪಾರ ಸಂಪತ್ತು ಇಲ್ಲಿದೆ. ಇದರ ಮೌಲ್ಯ ಟ್ರಿಲಿಯನ್ ಡಾಲರ್ಗಳಷ್ಟಿದೆ. ತಾಲಿಬಾನ್ ಈಗ ಈ ಗಣಿಯನ್ನ ಹರಾಜು ಮಾಡುತ್ತಿದೆ, ವಿಶೇಷವಾಗಿ ಚೀನಿ ಕಂಪನಿಗಳಿಗೆ. ಚೀನಾಗೆ ತನ್ನ ಎಲೆಕ್ಟ್ರಿಕ್ ವಾಹನಗಳು ಮತ್ತು ಎಲೆಕ್ಟ್ರಾನಿಕ್ಸ್ಗೆ ಲಿಥಿಯಂನ ಅತ್ಯವಶ್ಯ ಅಗತ್ಯವಿದೆ ಮತ್ತು ಅಫ್ಘಾನಿಸ್ತಾನದಲ್ಲಿ ಜಗತ್ತಿನ ಅತಿ ದೊಡ್ಡ ಲಿಥಿಯಂ ಸಂಗ್ರಹವಿರಬಹುದು. ತಾಲಿಬಾನ್ ಇದೇ ಗಣಿಗಳಿಂದ ಹಣವನ್ನ ಗಳಿಸಿ ತನ್ನ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಗಳಲ್ಲಿ ಹಾಕುತ್ತಿದೆ. ಆದರೆ ಈ ಹಣ ಸಾಕಾಗುತ್ತದೆಯೇ? ತಜ್ಞರ ಅಭಿಪ್ರಾಯದಲ್ಲಿ ತಾಲಿಬಾನ್ ತನ್ನದೇ ಆದ ಸಣ್ಣ ಪುಟ್ಟ ಪ್ರಾಜೆಕ್ಟ್ಗಳನ್ನ ಮಾಡಬಹುದು. ಆದ್ರೆ ವಕಾನ್ ಕಾರಿಡಾರ್ ನಂತಹ ಮೆಗಾ ಪ್ರಾಜೆಕ್ಟ್ಗೆ ಅದಕ್ಕೆ ಹೊರಗಿನ ಸಹಾಯ ಬೇಕಾಗುತ್ತೆ ಮತ್ತು ಇಲ್ಲಿಯೇ ಚೀನಾದ ಪ್ರವೇಶವಾಗುತ್ತೆ. ಚೀನಾ ತನ್ನ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಮೂಲಕ ಇಡೀ ಜಗತ್ತಿನಲ್ಲಿ ರಸ್ತೆಗಳು, ಬಂದರುಗಳು ಮತ್ತು ರೈಲ್ವೆ ಲೈನ್ಗಳನ್ನ ಹಾಕುತ್ತಿದೆ. ಅಫ್ಘಾನಿಸ್ತಾನ ಅದಕ್ಕೆ ಕಾರ್ಯತಂತ್ರದ ದೃಷ್ಟಿಯಿಂದ ಬಹಳ ಮುಖ್ಯವಾಗಿ ವಕಾನ್ ಕಾರಿಡಾರ್ ನಿರ್ಮಾಣವಾದ್ರೆ ಚೀನಾಗೆ ಸೆಂಟ್ರಲ್ ಏಷ್ಯಾ ಮತ್ತು ಮಿಡಿಲ್ ಈಸ್ಟ್ಗೆ ಒಂದು ಚಿಕ್ಕ ಮತ್ತು ಸುರಕ್ಷಿತ ಮಾರ್ಗ ಸಿಗುತ್ತೆ. ಆದ್ದರಿಂದ ಚೀನಾ ಈ ಪ್ರಾಜೆಕ್ಟ್ ನಲ್ಲಿ ಆಸಕ್ತಿಯನ್ನ ತೋರಿಸ್ತಾ ಇದೆ. ಆದ್ರೆ ಅದು ಇನ್ನೂ ತೆರೆದು ಹಣವನ್ನ ಹಾಕುತ್ತಿಲ್ಲ. ಚೀನಾ ಮೊದಲು ಅಫ್ಘಾನಿಸ್ತಾನದಲ್ಲಿ ಸಂಪೂರ್ಣ ಶಾಂತಿ ಮತ್ತು ಭದ್ರತೆಯನ್ನ ಬಯಸ್ತಾ ಇದೆ. ಅದರ ನಂತರ ಮಾತ್ರ ಅಲ್ಲಿ ದೊಡ್ಡ ಹೂಡಿಕೆ ಮಾಡುತ್ತೆ.
ಸ್ನೇಹಿತರೆ, ತಾಲಿಬಾನ್ನ ಕನಸು ಕೇವಲ ವಖಾನ್ ಕಾರಿಡಾರ್ಗೆ ಮಾತ್ರ ಸೀಮಿತವಲ್ಲ, ಅದು ಮತ್ತೊಂದು ಐತಿಹಾಸಿಕ ಪ್ರಾಜೆಕ್ಟ್ನ ಮೇಲೆ ಕೆಲಸ ಮಾಡ್ತಾ ಇದೆ ಮತ್ತು ಅದು ಸಾಲಂಗ್ ಟನಲ್ ಪುನರ್ ನಿರ್ಮಾಣ. ಸಾಲಂಗ್ ಟನಲ್ ಉತ್ತರ ಮತ್ತು ದಕ್ಷಿಣ ಅಫ್ಘಾನಿಸ್ತಾನವನ್ನು ಸಂಪರ್ಕಿಸುವ ಒಂದು ಜೀವನ ರೇಖೆಯಾಗಿದೆ. ಇದನ್ನ ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಸೋವಿಯತ್ ಯೂನಿಯನ್ ನಿರ್ಮಿಸಿತು. ಇದು ಜಗತ್ತಿನ ಅತ್ಯಂತ ಎತ್ತರದ ಸುರಂಗಗಳಲ್ಲಿ ಒಂದಾಗಿದೆ. ಕಳೆದ ಇಪ್ಪತ್ತು ವರ್ಷಗಳ ಯುದ್ಧದಲ್ಲಿ ಈ ಸುರಂಗ ಬಹಳ ಹಾಳಾಗಿತ್ತು. ಇಲ್ಲಿ ಹೆಚ್ಚಾಗಿ ಭಯಾನಕ ಅಪಘಾತಗಳು ಸಂಭವಿಸಿವೆ. ತಾಲಿಬಾನ್ ಅಧಿಕಾರಕ್ಕೆ ಬಂದ ನಂತರ ಮೊದಲು ಈ ಸುರಂಗದ ದುರಸ್ತಿ ಕೆಲಸವನ್ನ ಪ್ರಾರಂಭಿಸಿತು. ಅವರು ಒಂದು ಖಾಸಗಿ ಕಂಪನಿಗೆ ಇದರ ಗುತ್ತಿಗೆ ನೀಡಿ ದಾಖಲೆಯ ಸಮಯದಲ್ಲಿ ಈ ಸುರಂಗವನ್ನ ಮತ್ತೆ ತೆರೆದರು. ಇದು ತೋರಿಸುತ್ತೆ ತಾಲಿಬಾನ್ ಕೇವಲ ಮಾತುಗಳನ್ನ ಆಡ್ತಿಲ್ಲ, ಅದು ನೆಲದ ಮೇಲೆ ಕೆಲಸ ಮಾಡಿ ತೋರಿಸ್ತಾ ಇದೆ. ಇದರ ಜೊತೆಗೆ ಕಾಬೂಲ್ನಿಂದ ಕಂದಹಾರ್ ಮತ್ತು ಹೇರತ್ನವರೆಗಿನ ರಾಷ್ಟ್ರೀಯ ಹೈವೇ ದುರಸ್ತಿ ಕೆಲಸವು ವೇಗವಾಗಿ ನಡೆಯುತ್ತಿದೆ. ತಾಲಿಬಾನ್ನ ಪ್ರಯತ್ನವೇನೆಂದ್ರೆ ದೇಶದೊಳಗೆ ಸಂಪರ್ಕವನ್ನ ಇನ್ನಷ್ಟು ಬಲಪಡಿಸುವುದು, ಅದು ವ್ಯಾಪಾರ ಮತ್ತು ಜನರ ಸಂಚಾರ ಸುಲಭವಾಗುವಂತೆ. ಇಲ್ಲಿಯವರೆಗೆ ನಾವು ಕೇಳಿದ್ದೆಲ್ಲವೂ ಬಹಳ ಒಳ್ಳೆಯದಾಗಿ ಕಾಣುತ್ತೆ. ಅಫ್ಘಾನಿಸ್ತಾನ ಅಭಿವೃದ್ಧಿಯ ಮಾರ್ಗದಲ್ಲಿ ನಡೆಯುತ್ತಿದೆ ಎಂದು ನಮ್ಗೆಲ್ಲ ಭಾಸವಾಗುತ್ತೆ. ಆದರೆ ಕಥೆಯ ಮತ್ತೊಂದು ಬದಿ ಕೂಡ ಇದೆ. ಅದು ಬಹಳ ಭಯಾನಕ ಮತ್ತು ಚಿಂತಾಜನಕವಾಗಿದೆ. ಮೊದಲ ಸವಾಲು ಭದ್ರತೆ. ತಾಲಿಬಾನ್ಗೆ ಸಂಪೂರ್ಣ ದೇಶದ ಮೇಲೆ ಕಬ್ಜಾ ಇದ್ರೂ ಐಸಿಸ್ ಖುರಾಸಸ್ನಂತಹ ಉಗ್ರ ಸಂಘಟನೆ ಇನ್ನೂ ಅಲ್ಲಿದೆ. ಅದು ನಿರಂತರ ದಾಳಿಗಳನ್ನ ನಡೆಸ್ತಾ ಇದೆ, ವಿಶೇಷವಾಗಿ ಚೀನಿ ನಾಗರಿಕರ ಮೇಲೆ ಹಾಗೂ ಅವರ ಪ್ರಾಜೆಕ್ಟ್ಗಳ ಮೇಲೆ. ಇದರಿಂದ ಚೀನಾ ಅಫ್ಘಾನಿಸ್ತಾನದಲ್ಲಿ ಹೂಡಿಕೆ ಮಾಡೋದಕ್ಕೆ ಹೆದರಲಿ ಅಂತ ತಾಲಿಬಾನ್ ಭದ್ರತೆಯ ಗ್ಯಾರಂಟಿಯನ್ನ ನೀಡಿದ್ರೆ ಯಾವುದೇ ವಿದೇಶಿ ಕಂಪನಿ ಇಲ್ಲಿ ಕೆಲಸ ಮಾಡಲು ಬರೋದಿಲ್ಲ. ಎರಡನೇ ಸವಾಲು ತಾಂತ್ರಿಕ ತಜ್ಞರ ಕೊರತೆ. ತಾಲಿಬಾನ್ ಬಂದ ನಂತರ ಅಫ್ಘಾನಿಸ್ತಾನದಿಂದ ಲಕ್ಷಾಂತರ ಶಿಕ್ಷಿತ ಜನರು, ಇಂಜಿನಿಯರ್ಗಳು, ವೈದ್ಯರು ಮತ್ತು ತಜ್ಞರು ದೇಶ ಬಿಟ್ಟು ಓಡಿ ಹೋದರು. ಈಗ ತಾಲಿಬಾನ್ಗೆ ಯೋಧರು ಇದ್ದಾರೆ, ಆದ್ರೆ ಇಷ್ಟು ದೊಡ್ಡ ಮತ್ತು ಸಂಕೀರ್ಣ ಇಂಜಿನಿಯರಿಂಗ್ ಪ್ರಾಜೆಕ್ಟ್ಗಳನ್ನ ಪೂರ್ಣಗೊಳಿಸಲು ಕೌಶಲ್ಯವಂತ ಜನರು ಇಲ್ಲ. ಮತ್ತು ಮೂರನೇ ಹಾಗೂ ಅತಿ ದೊಡ್ಡ ಸವಾಲು ತಾಲಿಬಾನ್ನ ಚಿಂತನೆ ಮತ್ತು ಸಿದ್ಧಾಂತ. ಇದು ಬಹಳ ದೊಡ್ಡ ವಿರೋಧಾಭಾಸ. ಒಂದು ಬದಿಯಲ್ಲಿ ತಾಲಿಬಾನ್ ಇಪ್ಪತ್ತೊಂದನೇ ಶತಮಾನದ ಹೈವೇ ಮತ್ತು ಸುರಂಗಗಳನ್ನ ನಿರ್ಮಿಸ್ತಾ ಇದೆ, ಆದರೆ ಮತ್ತೊಂದು ಬದಿಯಲ್ಲಿ ಅದು ದೇಶದ ಅರ್ಧ ಜನಸಂಖ್ಯೆ ಅಂದರೆ ಮಹಿಳೆಯರನ್ನ ಏಳನೇ ಶತಮಾನಕ್ಕೆ ತಳ್ಳಿದೆ. ಹುಡುಗಿಯರು ಶಾಲೆಗೆ ಹೋಗೋದ್ರ ಮೇಲೆ ನಿರ್ಬಂಧವಿದೆ, ಮಹಿಳೆಯರು ಒಂಟಿಯಾಗಿ ಮನೆಯಿಂದ ಹೊರಗೆ ಹೋಗೋದ್ರ ಮೇಲೆ ಕೂಡ ನಿಷೇಧವಿದೆ, ಅವರು ಕೆಲಸ ಮಾಡೋದ್ರ ಮೇಲೆ ಕೂಡ ನಿರ್ಬಂಧವಿದೆ. ಆದ್ದರಿಂದ ಪ್ರಶ್ನೆ ಏಳುತ್ತೆ, ನೀವು ಯಾರಿಗಾಗಿ ಈ ಅಭಿವೃದ್ಧಿಯನ್ನ ಮಾಡ್ತಾ ಇದ್ದೀರಿ? ನೀವು ರಸ್ತೆಗಳನ್ನ ನಿರ್ಮಿಸ್ತಾ ಇದ್ದೀರಿ, ಆದರೆ ಆ ರಸ್ತೆಗಳಲ್ಲಿ ನಡೆಯುವ ಹುಡುಗಿಯರಿಗೆ ಓದುವ ಹಕ್ಕು ಕೂಡ ನೀಡಿಲ್ಲ. ನೀವು ಆಧುನಿಕ ಆರ್ಥಿಕತೆಯನ್ನ ನಿರ್ಮಿಸಲು ಬಯಸ್ತಾ ಇದ್ದೀರಿ, ಆದ್ರೆ ನಿಮ್ಮ ಅರ್ಧ ಕಾರ್ಯಬಲವನ್ನ ಮನೆಗಳಲ್ಲಿ ಕೈದಿ ಮಾಡಿ ಇದು ಹೇಗೆ ಸಾಧ್ಯವಾಗುತ್ತೆ? ಜಗತ್ತು ಈ ದ್ವಂದ್ವತೆಯ ಕಾರಣದಿಂದ ತಾಲಿಬಾನ್ ಮೇಲೆ ನಂಬಿಕೆ ಇಡಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ಸ್ನೇಹಿತರೆ, ಕೊನೆಯಲ್ಲಿ ನಾವು ಏನನ್ನ ಹೇಳ್ತಾ ಇದ್ದೀವಿ ಅಂದ್ರೆ, ತಾಲಿಬಾನ್ನ ಈ ಮೆಗಾ ರೋಡ್ ಪ್ರಾಜೆಕ್ಟ್ ಒಂದು ನಾಣ್ಯದ ಎರಡು ಬದಿಗಳಂತೆ. ಒಂದು ಬದಿಯಲ್ಲಿ ಅಭಿವೃದ್ಧಿ, ವ್ಯಾಪಾರ ಮತ್ತು ಅಫ್ಘಾನಿಸ್ತಾನವನ್ನ ಜಗತ್ತಿನೊಂದಿಗೆ ಸಂಪರ್ಕಿಸುವ ಒಂದು ಚಿನ್ನದ ಕನಸು ಇದೆ. ಒಂದು ಆಶಯ ಈಗ ದೇಶದ ಜನರಿಗಿದೆ. ಅವರಿಗೆ ಶಾಂತಿ ಮತ್ತು ಸಮೃದ್ಧಿ ಸಿಗುತ್ತದೆ ಎಂದು ಯೋಚಿಸಿದ್ದಾರೆ. ಆದ್ರೆ ನಾಣ್ಯದ ಮತ್ತೊಂದು ಬದಿ ಅಷ್ಟೇ ಕತ್ತಲಾಗಿದ್ದು, ಅಲ್ಲಿ ಮಾನವ ಹಕ್ಕುಗಳು, ವಿಶೇಷವಾಗಿ ಮಹಿಳೆಯರ ಹಕ್ಕುಗಳಿಗೆ ಯಾವುದೇ ಗೌರವವಿಲ್ಲ. ಅಲ್ಲಿ ಕಟ್ಟರ ಚಿಂತನೆ ಇನ್ನೂ ಪ್ರಬಲವಾಗಿದೆ. ತಾಲಿಬಾನ್ ನಿಜವಾಗಿಯೂ ಬದಲಾಗಿದೆಯೇ ಅಥವಾ ಇದು ಕೇವಲ ಅಧಿಕಾರದಲ್ಲಿ ಉಳಿಯಲು ಮತ್ತು ಹಣವನ್ನ ಗಳಿಸಲು ಒಂದು ಹೊಸ ರೀತಿಯೇ? ಈ ರಸ್ತೆಗಳು ಅಫ್ಘಾನಿಸ್ತಾನವನ್ನ ಒಂದು ಹೊಸ ಭವಿಷ್ಯದ ಕಡೆಗೆ ಕೊಂಡೊಯ್ಯುತ್ತವೆಯೇ ಅಥವಾ ಇದು ಕೇವಲ ಒಂದು ತೋರಿಕೆಯಾಗಿ ಉಳಿದುಕೊಳ್ಳುತ್ತದೆಯೇ? ಈ ಪ್ರಶ್ನೆಗಳ ಉತ್ತರವನ್ನ ಮುಂದೆ ಬರುವ ಸಮಯ ಮಾತ್ರ ನೀಡಬಲ್ಲದು. ಆದರೆ ಒಂದು ವಿಷಯ ನಿಶ್ಚಿತ, ಅಫ್ಘಾನಿಸ್ತಾನ ಒಂದು ಅಂತಹ ತಿರುವಿನಲ್ಲಿ ನಿಂತಿದೆ. ಅಲ್ಲಿ ಅದರ ಭವಿಷ್ಯದ ಮಾರ್ಗ ನಿರ್ಧಾರವಾಗುತ್ತೆ ಮತ್ತು ನಾವೆಲ್ಲರೂ ಇದ್ರ ಮೇಲೆ ನಮ್ಮ ಕಣ್ಣನ್ನ ಇರಿಸಿಕೊಂಡಿರ್ತೇವೆ. ನಿಮ್ಗೇನನ್ಸುತ್ತೆ? ತಾಲಿಬಾನ್ ತನ್ನ ಈ ಮಿಷನ್ ಅಲ್ಲಿ ಯಶಸ್ವಿಯಾಗುತ್ತದೆಯೇ? ಈ ರಸ್ತೆಗಳಿಂದ ಅಫ್ಘಾನಿಸ್ತಾನದ ಭಾಗ್ಯ ನಿಜವಾಗ್ಲೂ ಬದಲಾಗುತ್ತದೆಯೇ? ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗಿನ ಕಾಮೆಂಟ್ ಬಾಕ್ಸ್ ಅಲ್ಲಿ ಖಂಡಿತವಾಗಿ ತಿಳಿಸಿ. ಹಾಗೂ ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟವಾದ್ರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನ ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋದ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.